ನಾನು ನಿಮಗೆ ಇವತ್ತು ತಿಳಿಸಿಕೊಡ್ತಿರುವ ಪೀನಟ್ ಚಕ್ಕಿ ನೋಡೋಣ ಬನ್ನಿ. ಯಾರು ಫಸ್ಟ್ ನನ್ನ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈಗ ನಾನು ಸ್ಟವ್ ಹಚ್ತಾ ಇದ್ದೀನಿ. ನೀವು ಕಡಾಯಿದಾಗಾದ್ರೂ ಕಾ ಬಿಸಿ ಮಾಡ್ಕೋಬೋದು, ಇಲ್ಲ ಹಂಚಿನ ಮ್ಯಾಗಾದ್ರೂ ಬಿಸಿ ಮಾಡ್ಕೋಬೋದು ಶೇಂಗಾನ. ಒಂದು ಫುಲ್ ಕಪ್ ಹಾಕಿದ್ದೀನಿ, ಅರ್ಧ ಕಪ್, ಒಂದೂವರೆ ಕಪ್ ಹಾಕಿದ್ದೀನಿ ಟೋಟಲ್. ನಿಮ್ಮ ಇಷ್ಟ, ನೀವು ಎಷ್ಟನ್ನ ಹಾಕ್ಕೋಬೋದು. ಚೆನ್ನಾಗಿ ಇದು ಕಲರ್ ಚೇಂಜ್ ಆಗೋವರೆಗೂ, ನಾವು ಸೊಪ್ಪೆ ಬಿಡೋವರೆಗೂ ಬಿಸಿ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಬಿಸಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. G good for health, good for heart, high in protein, rich in iron, improve digestion, good of for bones, ಇವೆಲ್ಲ ಯೂಸ್ ಆಗುತ್ತೆ. ಇದು ಈಸಿ ಇದೆ, ಏನು ಟಫ್ ಆಗಿಲ್ಲ. ನೋಡಿ, ಇಷ್ಟು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಬಿಸಿ ಮಾಡ್ಕೋಬೇಕು ನೀವು. ನೋಡಿ, ಚಟಪಟ ಚಟಪಟ ಸೌಂಡ್ ಬರ್ತಾ ಇದೆ ಅಲ್ವಾ? ಚೆನ್ನಾಗಿ ಕಾಸ್ಕೊಳ್ಳಿ. ಎಷ್ಟು ಚೆನ್ನಾಗಿ ಸೌಂಡ್ ಬರ್ತಾ ಇದೆ, ಚಟಪಟ ಚಟಪಟ. ಈಗ ನಾನು ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ. ನಾನೀಗ ಮರಕ್ಕೆ ಸರ್ವ್ ಮಾಡ್ಕೊಂಡು ಸ್ವಲ್ಪ ಹಾರ್ಲಿ, ಸಿಪ್ಪೆ ಬಿಡ್ಸೋಕ್ಕೆ ಭಾಳ ಸುಡ್ತಾ ಇದೆ ಅದು. ನೋಡಿ, ಸೊಪ್ಪೆನ ಎಲ್ಲ ಬಿಡ್ಸ್ಕೊಂಡೇ ಇದ್ದೀನಿ ನಾನು. ಈಗ ಅವಕ್ಕನ್ನ ಪೀಸ್ ಪೀಸ್ ಮಾಡ್ಬೇಕು. ಒಂದ್ರದಾಗ ಎರಡಾದ್ರೂ ಮೂರಾದ್ರೂ ಮಾಡಿದ್ದೀನಿ. ಈ ರೀತಿ ಮಾಡಿ ಈ ರೀತಿ ಮಾಡಿ ಅದು ಬಿಡುತ್ತೆ. ನಾನು ಈ ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಚ್ಚು ಅಂತ ಇದ್ದೀನಿ. ಸ್ವಲ್ಪ ಹಚ್ಕೋಬೇಕು ಇದಕ್ಕೆ. ಸವರ್ಕೊಳ್ಳಿ, ಒಂದು ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ನಾನು ಸ್ಟವ್ ಮ್ಯಾಗ ಬಾಣಲಿ ಇಟ್ಟಿದ್ದೀನಿ. ಹೀಗೆ ನಾನು ಒಂದು ಕಪ್ಪು ಬೆಲ್ಲ ಹಾಕ್ಕೊತ ಇದ್ದೆ, ಒಂದು ಎರಡು ಸ್ಪೂನ್ ವಾಟ್ರ್ ಹಾಕ್ಕೊತ ಇದ್ದೆ, ನೀರು ಹಾಕ್ಕೊತ ಇದ್ದೆ. ಅದು ಚೆನ್ನಾಗಿ ಕರಸ್ಕೊಳ್ಳಿ, ಚೆನ್ನಾಗಿ ಕರಸ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆಲ್ಲನ ಕರಸ್ಕೊಳ್ಳಿ. ಎಲ್ಲ ಬೆಲ್ಲ ಕರಗಿದೆ. ಇದೊಂದು ಸ್ವಲ್ಪ ಕುದಿಸ್ಕೊಂಡು ಪಾನಕನ ನಾವು ಚೆಕ್ ಮಾಡ್ಕೊಳ್ಳೋಣ ನೀರಲ್ಲಿ ಹಾಕಿ. ಇನ್ನೊಂದು ಸ್ವಲ್ಪ ಕುದೀಲಿ ಅದು. ನಾನು ಚಿಕ್ಕ ಪ್ಲೇಟಿಗೆ ಒಂದು ಸ್ವಲ್ಪ ನೀರು ತೊಗೊಂಡಿದ್ದೀನಿ, ಅದಕ್ಕೆ ಪಾನಕ ನೋಡ್ತಾ ಇದ್ದೀನಿ. ಒಂದು ಐದು ಸೆಕೆಂಡ್ ಬಿಡ್ಬೇಕು ಅದರಲ್ಲಿ ನೀರಲ್ಲಿ. ಈಗ ನೋಡಿ ನೋಡಿ ಹಿಂಗೆ ಮುರಿದ್ರೆ ಪಾನಕ ರೆಡಿ ಆದಂಗೆ. ಈ ರೀತಿ ಮುರಿಬೇಕು ನೋಡಿ. ಈ ರೀತಿ ಮುರಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಅರ್ಥ.
ಲೋ ಫ್ಲೇಮಲ್ಲಿ ಇಟ್ಕೊ. ಈಗ ನಾನು ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ. ಸೋಡಾ ಯಾಕೆ ಹಾಕ್ಬೇಕಂದ್ರೆ ಕ್ರಿಸ್ಪಿಯಾಗಿ ಬರುತ್ತೆ, ನೀವು ಎಷ್ಟು ದಿನ ಇಟ್ಕೊಂಡು ತಿನ್ಬೋದು. ಅದಕ್ಕೆ ನಾನು ಸೋಡಾ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸೋಡಾ ಹಾಕಿದ ನಂತರ. ಹಾಗೆ ನಾವು ಹಾಗೆ ಹುರ್ಕೊಂಡು ಇಟ್ಕೊಂಡಿರುವ ಶೇಂಗದ ಚಕ್ಕೆನ ಹಾಕ್ಕೊತಾ ಇದ್ದೀವಿ. ಇನ್ನೂ ಹಾಕ್ಕೊಂಡಿಲ್ಲ, ಸ್ವಲ್ಪ ತುಪ್ಪ ಹಾಕ್ಕೊತೀನಿ, ಯಾಕಂದರೆ ಶೈನ್ ಬರೋಕ್ಕೆ. ನೀವು ಇಷ್ಟ ಇದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಚೆನ್ನಾಗಿ ತಿರುಸ್ಕೊಳ್ಳಿ. ಈಗ ನಾನು ಶೇಂಗಾ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು, ಎಲ್ಲದಕ್ಕೂ ಹತ್ತಬೇಕು. ಈಗ ನಾನು ಇದು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಈ ರೀತಿನ ಮಾಡ್ಕೊಳ್ಳಿ. ಈ ರೀತಿನ ನಾನು ಮಾಡ್ಕೊಂಡಿದ್ದೀನಿ. ಈಗ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಹೀಗೆ ಕಟ್ ಮಾಡ್ಕೊಳ್ಳಿ. ಫುಲ್ ಆರಿದ ಮೇಲೆ ಕಟ್ ಮಾಡಿದರೆ ಅದು ಬರೋದಿಲ್ಲ. ಈ ರೀತಿ ಕಟ್ ಮಾಡ್ಕೊಳ್ಳಿ, ಸ್ಲೋ ಆಗಿ ಕಟ್ ಮಾಡ್ಕೊಳ್ಳಿ. ಇದು ನಾನು ಟೂ ಅವರ್ ಬಿಡ್ತಾ ಇದ್ದೀನಿ ಚೆನ್ನಾಗಿ ಆರೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಸಿಂಪಲ್ ಆಗಿದೆ ನೋಡಿ. ನೋಡಿ ನೀವು ಮಾಡ್ಕೊಳ್ಳಿ, ಎಷ್ಟು ಈಸಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಹಿಂದೆ, ಸಖತ್ತಾಗಿದೆ. ಹೆಲ್ತಿಗೂ ಚೆನ್ನಾಗಿದ್ದು ಮಾಡ್ಕೊಳ್ಳಿ, ಈಸಿ ರೆಸಿಪಿ.